ಹಾಂ ರೀ, ನೀವು ಯಾವಾಗ ಬಂದ್ರಿ?
ನಿನ್ನ ಒಂದು ಮೊಕನ ಬಡಿಯ ನೀನ ಜರದ್ರು ಮುಂಡೆ. ಅಲ್ಲ, ಯಾವ ನಾಟಕ ಕಲ್ತಿದ್ದೀನಿ ನೀನು? ಹಾಂ ಹಾಂ, ಪರವಾಗಿಲ್ಲ, ಸುಮಾರಾಗಿ ನಾಟಕ ಕಲ್ತಿದ್ದೀನಿ ನೀನು. ನಿನ್ನ ಅವ್ನ ಮೊಕನ ಬಡಿಯ, ಯಾರು ಕೊಟ್ಟು ಫೋನ ಮಾತಾಡ್ತಿದ್ದೆ ನೀನು? ಯಾರು ಕೊಟ್ಟು ಫೋನ ಮಾತಾಡ್ತಿದ್ದೆ ಅಂತ?
ರೀ, ನಾನು ಅದ್ಯಾವುದೋ ಕಂಪ್ನಿ ಫೋನ್ ಬಂದಿತ್ತು ಕಣ್ರಿ, ಅದನ್ನ ಎತ್ತಿದ್ ನಾನು.
ತಕೋ ತಕೋ.
ಅಯ್ಯೋ, ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕೊತೀನಿ, ಹೊಡಿಬೇಡಿ ಹೊಡಿಬೇಡಿ, ಸುಮ್ಮನಿರಿ, ನಿಮ್ದು ಅಮ್ಮಯ್ಯ ಅಂತೀನಿ. ಅಯ್ಯೋ ರೀ, ಹೊಡಿಬೇಡಿ ಕಣ್ರಿ.
ಮೊಕ ಕಿತ್ತೋಗಂಗೆ ಕೊಟ್ಬಿಡ್ತೀನಿ, ಒಡೆಯದಲ್ಲ ದರ್ದ್ರ ಬಡ್ಡಿ ನೀನ. ಲೋಪರ್ ಬಡ್ಡಿ, ಏನು ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಹಾಂ, ಯಾರು ಕೊಟ್ಟು ಮಾತಾಡ್ತಿದ್ದೆ ಹೇಳು. ನಿನ್ನ ಮಗಳಿಗೆ ಫೋನ್ ಮಾಡಿದ್ದ, ಒಳ್ಳೆ ಗನಂದಾರಿ ಕೆಲಸ ಮಾಡೋಳೆ ಅಂದ್ಬಿಟ್ಟು. ಹಾಂ, ಮಾನ ಮರೋದೇನು ಕಲ್ದವಳೆ, ತಿರ್ಗಾ ನಾಟಕ ಆಡಿ ನಾಟಕ ಬಂದಿನು.
ರೀ, ತಪ್ಪಾಯ್ತು ರೀ, ಸಂಸ್ಬಿಡಿ.
ಸಂಸದು ಇಲ್ಲ ಎಂಥದ್ದು ಇಲ್ಲ, ಬಾಯಿ ಮುಚ್ಕೊಂಡು ಹೋಗಿಲ್ಲಿಂದ. ಹೋದ್ರೆ ಸರಿ, ನಾನಂತ ಹುಚ್ಚು ಬಡಿದ ನಾನು ತಲೆ ಕೆಟ್ಟ ಕೆರೆ ಇರ್ತದಂಗೆ ಆಗತ್ತೆ. ಈಗಲೇ ಬಡ್ದು ಹಾಕ್ಬಿಡ್ತೀನಿ, ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ ನಾನು. ಇನ್ನು ನಾನು ಕಣ್ಣು ಮುಂಗಡೆ ಕೂತ್ಕೊಬೇಡ ದರ್ದ್ರ ಮುಂಡೆ ನೀನು. ನಾನು ಇರ್ತೀನಿ ನಾನು ಇರ್ತೀನಿ ಅನ್ಕೊಂಡು ನೀನು ಪರವಸ್ಕ ಪರವಸ್ಕ ಬಂದಿದ್ಕೆ ಇವತ್ತು ಯಾವ ಥರ ತಲೆ ತಗ್ಸಂಗೆ ಮಾಡಿದ್ದಿ ಹೇಳು. ಊರಲ್ಲಿ ನನಗೆ ನೆಮ್ಮದಿದ ನನಗೆ ಎಲ್ಲರೂ ಎಲ್ಲರೂ ಬರೀ ಅದೇ ಮಾತಾಗದೆ. ಏನು ಬುದ್ಧಿ ಕಲ್ಸಿದಿ ನೀನು? ಹಾಂ.
ಅಯ್ಯೋ, ನಾನು ಏನ್ರಿ ಮಾಡನೆ? ಅವಳು ಹೋಗಕ್ಕೆ ಕೇಳಿದ್ನ ನಾನು, ಹಿಂಗೆ ಆಡ್ತೀರಿ ನೀವು.
ನೋಡು, ಅದೆಲ್ಲ ಗೊತ್ತಿಲ್ಲ, ಕೈ ಕಾಲು ತೆಗ್ದ್ಬಿಡ್ತೀನಿ ನಾನು. ನನ್ನ ಮನ್ಗಿರಿ ಒಳಗೆ ಕಾಲ್ ಮಾಡ್ಕೊಂಡ್ರೆ ಮೊದಲು ಹೋಗು, ಕಡ್ದು ಹೋಗ್ಬೇಕೀಗ. ಅವ್ನ ಒಳಗೂ ಕೂತ್ಕೊಳ್ಳಂಗಿಲ್ಲ ನೀನು, ಹೋಯ್ತಾರ ನೀನು.
ರೀ, ನಾನು ಸಂಸ್ಬಿಡಿ, ನಾನು ಮಾತಾಡಕ್ಕಿಲ್ಲ ನಾನು ಅವಳು ಕೂಟೆ. ನಿಮ್ದು ಅಮ್ಮ ಎಲ್ಗೆ ಅಂತ ಕಳ್ಸಿರಿ, ನಾನು ಎಲ್ಗೆ ಹೋಗನ್ರಿ ನಾನು? ನಿಮ್ದು ಅಮ್ಮ ಅಂತೀನಿ ರೀ, ಸಂಸ್ಬಿಡ್ರಿ ನನ್ನ. ನೋಡಿ, ನನ್ನ ಸತಿ ಅವಳಿಗೆ ಫೋನ್ ಮಾಡಕ್ಕಿಲ್ಲ.
ಇಷ್ಟೆಲ್ಲ ಆದ್ಮೇಲೆ ನೀನು ಫೋನ ಮಾತಾಡ್ತಾ ಇದೀಯ ಅಂದರೆ ಅಲ್ಲೇ ಅರ್ಥ ಮಾಡ್ಕೋ ಎಷ್ಟು ಮಟ್ಟಿಗೆ ಅದೇ ಅಂದ್ಬಿಟ್ಟು. ನಿನ್ನ ದುರಾಕಾರ, ನಿನ್ನ ದುರಾಂಕಾರ ಬೆಂಕಿ ಇಕ್ಕ ನೀನ ಲೋಪರ್ ಮುಂಡೆ. ಇನ್ನೊಂದು ಸತಿ ನೀನು ನನ್ನ ಸುದ್ದಿಗೆ ಬಂದ್ಬಿಟ್ರು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನೀನು. ನನ್ನ ಸುದ್ದಿಗೋ ನಮ್ಮ ಮನೆ ಸುದ್ದಿಗೋ ನಮ್ಮ ಮನೆಗೋ ಬಂದಿದ್ರೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವತ್ತಿಗೂ ನನ್ನ ನಿನ್ನ ಸಂಬಂಧ ಏನಿತ್ತೋ ಮುಗ್ದೋಯ್ತು. ಹೋಯ್ತಾರು ಇರೋಗು, ಅವಳ ಅವಳ್ತಾ ಹೋಗು, ನಿನ್ನ ಮಗಳ ಇರೋಗು. ನನಗೆ ಸುಳ್ಳು ಹೇಳಿ ಸುಳ್ಳೆ. ಓ ಇದ್ಯಾಕಪ್ಪ ಹಿಂಗೆ ತೋಟಕ್ಕೆ ಬಂದವಳು ಹಿಂಗೆ ಅಂದರೆ? ಏನು ತೋಟಕ್ಕೆ ಹೊಡೆದು ಕಟ್ಟೆ ಕೊಳಗೆ ಬಂದ್ಬಿಟ್ಟು ಫೋನಲ್ಲಿ ಮಾತಾಡಕ್ಕೆ ಬಂದಿ ಫೋನಲ್ಲಿ?
ತಪ್ಪಾಯ್ತು ರೀ, ತಪ್ಪಾಯ್ತು.
ಹೇಳು ಮ್ಯಾಕೆ, ನನಗೆ ಸೈಕ್ ಮಾಡ್ಬೇಡ. ನನ್ನ ಹೇಳ್ತೇನೆ ಕೇಳ್ಕೊ, ಹುಚ್ಚು ಗಿಚ್ಚು ಬರ್ಸ್ರು ಮಾತ್ರ ನಾನು ಕೆಟ್ಟ ಬಡಿದ ನಾನು. ಒಳ್ಳೆ ಮಾತ್ರ ಹೇಳ್ತಾವ್, ನೀ ಎದ್ದು ಹೋಗ್ಬಿಡು ನೀನು. ಹೋದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ ನಿನಗೆ.
ಅಯ್ಯೋ, ಈಗಲೂ ನಡ ಮುರಿದಂಗೆ ಒದ್ದಿದ್ದು, ಇನ್ನು ಒದಿಬೇಕಪ್ಪ ನೀನು. ನಾನು ಯಾವ ಕರ್ಮ ಮಾಡಿದೆ ಅಂದ್ಬಿಟ್ಟು ನನಗೆ ಹಿಂಗೆ ಶಿಕ್ಷೆ ಕೊಟ್ಟಿರೋ ಕಾಣಕತ್ತೆ. ರೀ, ತಪ್ಪಾಯ್ತು ಕಣ್ರಿ. ನಾನು ಇನ್ನೊಂದ್ಸತಿ ಯಾರ ಸವಾಸಕ್ಕೆ ಹೋಯ್ಕಿಲ್ಲ. ನಿಮ್ದು ಅಮ್ಮಯ್ಯ ಅಂತೀನಿ, ನಾನು ಸಂಸ್ಬಿಡ್ರಿ, ನಾನು ಸಂಸ್ಬಿಡಿ, ನಿಮ್ಮ ಕಾಲು ಕಟ್ಕೋತೀನಿ ರೀ. ಇನ್ನೊಂದ್ಸತಿ ಅವಳಿಗೆ ಫೋನ್ ಮಾಡಕ್ಕಿಲ್ಲ ರೀ, ನಿಮ್ದು ಅಮ್ಮಯ್ಯ ಅಂತೀನಿ. ಅಲ್ಲ ಕಣ್ರಿ, ನನ್ನ ಮಗಳ ಮೇಲೆ ಮಾತ್ರ ಇಷ್ಟು ದ್ವೇಷ ಇಟ್ಕೊಂಡಿದ್ದೀರಿ ಎಲ್ಲ. ರೀಸನ್ವೇ ಓಡ್ ಬಂದವನು ತಾನೆ, ಅವನ್ಯಾಕೆ ಮತ್ತೆ ಅವಳು ಕರ್ಕ ಬಂದವನಲ್ಲ, ಮತ್ತೆ ಅವಳನ್ಯಾಕೆ ನೀನು ಅವನ್ಯಾಕೆ ಮತ್ತೆ ನೀನು ಮಾತಾಡ್ತೀರಿ ನೀನು? ಯಾಕೆ ಮಾತಾಡ್ತೀರಿ ನೀನು?
ನೋಡು, ಅವೆಲ್ಲ ಪುರಾಣಗಳು ಬೇಡ ಆಯ್ತಾ? ನೀನು ಜಾಸ್ತಿ ಅತಿಯಾಗಿ ಮಾತಾಡಬೇಡ ನೀನು. ನೀನು ಏನಂದ್ರು ಅಷ್ಟೇ ಮುಗೀತು ಇವತ್ತಿಗೆ ನನ್ನ ನಿನ್ನ ಸಂಬಂಧ. ಹೋಯ್ತಾ ಇರ್ಬೇಕು ನೀನು. ಅಷ್ಟು ಬಿಟ್ರೆ ಎಕ್ಸ್ಟ್ರಾ ಮಾತಾಡೋದು ಬೇಕಾಗಿಲ್ಲ ನೀನು. ನಿನ್ನ ಬಾಯಲ್ಲಿ ಮುನಾಕ ನೀನು ಥೂ. ನೀನು ಒಬ್ಬಳು ತಾಯ ಅಲ್ಲ, ಮನೇಲಿ ಇರ್ತಿದ್ದಲ್ಲ, ಏನು ಹೇಳ್ಕೊಡ್ತಿದ್ದೆ ನಿನ್ನ ಮಕ್ಳುಗಳಿಗೆ ನೀನು? ಒಳ್ಳೆ ರೀತಿಲಿ ಹೋಗ್ರಪ್ಪ, ಒಳ್ಳೆದಾರಿ ಹೋಗ್ರಪ್ಪ ಅನ್ನೋದು ಹೇಳ್ಕೊಡ್ತಾನೆ ಬಿಟ್ಟು ನೀನು ಚೆಂಗ್ಳು ಕಲ್ಸ್ ಚೆಂಗ್ಳು ಬುದ್ಧಿಯ ನಿನ್ನ ಚೆಂಗ್ಳು ಬಾಯಲ್ಲಿ ಮುನ್ನಾಕ ನೀನ.
ಅವತಾರ ಆಡ್ತಾಳ ಅವತಾರವ, ಏನೋ ಗೊತ್ತಿಲ್ಲದಲ್ಲ ನಾಟಕ ಆಡ್ಕೊಂಡು ನೀನು ಅವತಾರಕ್ಕೆ ಬೆಂಕಿ ಇಕ್ಕ. ತಪ್ಪು ಸುಳ್ಳು ಎಷ್ಟು ದಿವಸ ಇದ್ದದು, ಎಷ್ಟು ದಿವಸ ಇದ್ದದು ಹೇಳು. ನಾನು ನೋಡ್ತೇನೆ, ನೀನು ಒಂದು ವಾರದಿಂದನೂ ಬರ್ತೇನೆ ಅವಳೆ, ಏನೋ ಕೊಡ್ತಿ ಕಟ್ಟೆ ನಂಗೆ. ಈಗ ಗೊತ್ತಾಯ್ತಲ್ಲ ಬಿಡು ನಿನ್ನ ಬುದ್ಧಿ ಎಂಥದ್ದು ಅಂತ.
ರೀ ತಪ್ಪಾಯ್ತು ಅಂತ ಹೇಳ್ತಿಲ್ಲ ರೀ, ನಿಮ್ದು ಅಮ್ಮಯ್ಯ ಅಂತೀನಿ ರೀ, ನಿಮ್ಮ ಕಾಲು ಕಟ್ಕೊತೀನಿ ನಾನು. ಎಲ್ಗ್ರಿ ಹೋಗನೆ, ನಾನು ಎಲ್ಲಿ ಹೋಗನೆ? ನಾನು ಸಂಸ್ಬಿಟ್ಟಿದ್ದು ಒಂದ್ಸತಿ ಅವಕಾಶ ಮಾಡಿಕೊಡಿ, ಇನ್ಯಾವತ್ತು ಒಂದು ಸುದ್ದಿಗೆ ಒಯ್ಕಿರ ನಾನು. ನಿಮ್ದು ಅಮ್ಮಯ್ಯ ಅಂತೀನಿ ಕಣ್ರಿ, ಪ್ಲೀಸ್ ಕಣ್ರಿ, ನಾನು ಎಲ್ರಿ ಹೋಗನೆ? ನಿಮ್ದು ಅಮ್ಮಯ್ಯ ಅಂತೀನಿ, ಸಂಸ್ಬಿಡಿ. ಎತ್ತೊಟ್ಟು ನನ್ನ ಸಂಕಟ ಆಯ್ಕಿಲ್ವ ರೀ, ಹಿಂಗೆ ನನ್ನ ಮಗಳು ಅಲ್ಲಿ ಇಲ್ಲಿ ಪಾಡತ್ತವಳಲ್ಲ ಅಂದ್ಬಿಟ್ಟು ಮಾಡಿಬಿಟ್ಟೆ, ತಪ್ಪಾಯಿತು. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ, ಒಂದು ಮೂಲೆಯಲ್ಲಿ ನಾಯಿ ಬಿದ್ದಿರಂಗೆ ಬಿದ್ದಿರ್ತೀನಿ. ಇದೊಂದು ಸತಿ ನನಗೆ ಅವಕಾಶ ಮಾಡಿಕೊಡ್ರಿ ನೀವು, ಇದೊಂದು ಸತಿ ಇರ್ಸ್ಕೊಳ್ಳಿ ಸಾಕು ನೀವು. ಇನ್ನೊಂದು ಸತಿ ತಪ್ಪು ಮಾಡಿರ್ಬೇಕಾದ್ರೆ ಮನೆಯಿಂದ ಹಚ್ಚಿ ಓಡಿಸಿವ್ರಂತೆ. ನಿಮ್ದು ಅಮ್ಮಯ್ಯ ಅಂತೀನಿ ರೀ, ರೀ ನಿಮ್ದು ಅಮ್ಮ, ನಿಮ್ಮ ಕಾಲು ಕಟ್ಕೊತೀನಿ, ಇದೊಂದು ಸತಿ ಅವಕಾಶ ಮಾಡಿಕೊಡಿ, ಇದು ಒಂದೇ ಒಂದು ಸತಿ ಅವಕಾಶ ಮಾಡಿಕೊಡ್ರಿ ನೀವು.
ಏನು ಅವಕಾಶ ಮಾಡ್ಕೊಟ್ಟಾರ ನಿನಗೆ? ಏನು ಅವಕಾಶ ಮಾಡ್ಕೊಟ್ಟಾರು? ಜಾಸ್ತಿ ಮಾತಾಡಬೇಡ ನೀನು, ಸರಿಯಾಗಿ ಸಾಕ್ಬಿಡ್ತೀನಿ ಮರುವಾದಿ ನಿನಗೆ. ನಿಮ್ಮ ಅವ್ವನ ಮಕನ ಬಿಡಿಯ ನಿನ್ನ. ಅಲ್ಲ, ಏನು ಅನ್ಕೊಂಡಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀಯ ಹೇಳು? ಏನು ಬಕ್ಕಲ ನನ್ನ ಮಗ ಅನ್ಕೊಂಡಿದ್ಯಾ? ಏನು ಗೊತ್ತಾಕಿಲ್ಲ ನನಗೆ ಅಂತ? ನೀನು ಮಾಡೋ ಮೋಸ ಏನು ಗೊತ್ತಾಕಿಲ್ಲ ಅನ್ಕೊಂಬಿಟ್ಟಿದ್ಯಾ ಹೇಳು? ಅಲ್ಲ, ಏನು ಕಡ್ದು ಕಟ್ಟೆ ಕೊಳಂಗೆ ಹೊಲ್ತಕ್ಕೆ ಬರೋದು, ತೋಟ ತಕ್ಕ ಬರೋದು, ಇಲ್ಲಿ ನೋಡಿದ್ರೆ ಫೋನಲ್ಲಿ ಮಾತಾಡ್ಕೊಂಡು ನಿಂತ್ಕೊಳ್ಳೋದು ಫೋನಲ್ಲಿ. ನಿನ್ನ ಚಂಗ್ಳು ಬಾಯಲ್ಲಿ ಮುನ್ನಾಕ ನಿನ್ನ. ಅಲ್ಲ, ಹಂಗಾಗಿರೋದಕ್ಕೆ ಮಗಳು ಚಂಗ್ಳು ಗಡ್ಬಿರೋದಕ್ಕೆ ತಾಕು ನೀನು. ಒಳ್ಳೆ ದಾರಿಲಿ ಹೋಗವ, ಒಳ್ಳೆ ಬುದ್ಧಿ ಕಲಿಯುವಂತ ನೀನು ಹೇಳ್ಕೊಟ್ಟಿದ್ರೆ ಇವತ್ತು ಅವಳ ಜೀವನ ಸರಿಯಾಗಿರೋದು. ನಿನ್ನಿಂದನೇ ಅವಳು ಅರ್ಧ ಹದ್ಗೆಟ್ಟೋಗಿರೋದು ಅವಳು. ಹೋಗಿ ಗೆದ್ದಿ ಜಾಸ್ತಿ ಒದ್ ಗೆದ್ದಿ ಹೂ ಸಾಯಿಸ್ಬಿಟ್ಟನು ಇಲ್ಲೇ. ಎದ್ದೋರು ಸರಿ ನೀನು.
ಅಲ್ಲ, ಇಷ್ಟೊಂದು ಹೇಳಿದ್ರು ನೀವು ಹೋಗು ಹೋಗು ಅಂತೀರಲ್ಲ, ಹಂಗಾರೆ ನಿಮ್ಗೆ ಎರ್ತಿ ಬೇಡವಾ ನಿಮಗೆ?
ನಿನ್ನಂತ ಎರ್ತಿಲ್ದಾರ ಹೋಯ್ತದೆ, ಹೋಗು, ಹೋಗಿ ಸಾಯೋಕೆ ಹೋಗಿ. ನಿನ್ನ ಸತ್ರ ನಂತ ಅಲ್ಗೆಡ್ಸ್ಕೊಳಕಿಲ್ಲ.
ಸಾತ್ತೋಯ್ತೀನಿ ನಾನು, ಇರಕ್ಕಿಲ್ಲ ನಾನು, ಇನ್ನೆಲ್ಲಿ ಹೋಗ ನಾನು? ಸಾಯೋದ್ ಬಿಟ್ರೆ ಇನ್ಯಾವ ದಾರಿ ಇದೆ ನನಗೆ? ಸಾಯ್ತೀನಿ ನಾನು.
ಹೋಗಿ ಎದ್ದಿ ಅಂದಿದ್ದು ನಿನಗೆ, ಜಾಸ್ತಿ ಮಾತಾಡ ನೀನು.
ಇವತ್ತು ಓಡುತ್ತಿದೆಯೇ, ಇನ್ನು ನಾನು ಸತ್ರು ನಿಮ್ಮ ಮನೆ ದಿಕ್ಕು ತಿರುಗಿ ನೋಡಕ್ಕಿಲ್ಲ, ಹುಷಾರು.
ಏಲೇ ಏನು ತಿರುಗಿ ನೋಡೋದೇ ಬೇಡ, ಹೋಗು. ನೀನು ತಿರುಗಿ ನೋಡೋತೆ ಯಾರು ಹೇಳ್ದಾರು ನೀನು ಬರ್ನೇ ಬೇಡ ಅಂತಾನೆ ಹೇಳ್ತಾ ಇರೋದು. ಆಳ್ ಬಿದ್ದು ಹೋಗು ಸಾಸು. ನನ್ನ ಮಗಳು ನಾನು ಎರ್ತೀನಿ ನೆಗದು ಬಿದ್ದು ಹೋದ್ರು ಅಂತ ತಿಳ್ಕೊತೀನಿ ನಾನು. ನೀವು ಅಲ್ಲ ತಿನ್ಕೊ ತಿನ್ಕೊ ಉಣ್ಣಾರ ಉಣ್ಕೊ ತಿನ್ಕೊಂಡು ತಿರ್ನಾರ್ ತಿಂಗಾಡಿಯ ನೀನು. ಅಲ್ಲ, ಇಷ್ಟೆಲ್ಲ ಮಾಡೋಳೆ ಅವ್ಳ ಕುಟಿ ಏನು ಮಾತಾಡ್ಬೇಕು ನಾನು ಅನ್ಕೊಂಡು ಇರ್ತಾನೆ ಬಿಟ್ಟು ಅವಳು ಕುಟೆ ನಂಟುಸ್ತಾನೆ ಬೆಳೆಸ್ತಾಳೆ ನಂಟುಸ್ತಾನೆ. ಮನೇಲಿ ಕಾಣ್ದಂಗೆ ಗಾರ್ಡನ್ ಕಟ್ಕೊಂಡು ಗಾರ್ಡನ್ ಕಾಣ್ದಂಗೆ ಎಷ್ಟು ಮಟ್ಟಿಗೆ ನೋಡಿ ನಿನಗೆ ಸದ್ರ ಸದ್ರ ಎಷ್ಟು ಮಟ್ಟಿಗೆ ಆಗಿರೋದು ಅಂದ್ಬಿಟ್ಟು ಮಕ ಸೇರಿಸಿ ಬಡ್ದು ಬಿಡ್ತೀನಿ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು.
ತಪ್ಪಾಯ್ತು ಅಂತ ಹೇಳಿದ್ರು ಸಂಸಕ್ಕಿಲ್ವಲ್ರಿ ನೀವು. ಇದೊಂದು ಅವಕಾಶ ಮಾಡಿಕೊಡ್ಬೋದಾಗಿತ್ತು ನನಗೆ.
ಏಯ್, ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ? ಮಕ ಸೇರಿಸ್ಬಿಡ್ತೀನಿ ಈಗ.
ಹೋಯ್ತೀನಿ ಇರು, ನಿನ್ನ ಹೆಣದ ಮೇಕ್ ಹಾಕೋ ಅನ್ನುವೆ ಮುಂಡೆ ಮಗನೇ. ಇವತ್ತಿಗೆ ನನಗೂ ನಿನಗೂ ಋಣ ಮುಗೀತು. ಅಂತ ಏಟ್ ಹೊಡ್ದ ನೋಡಿ, ಅಂತ ಏಟ್ ಹೊಡ್ದ ಅಂತ. ಇವನು ಬೇರೆ ಗಂಡ ಅಂತ ಅನ್ಕೋಬೇಕು ನಾನು ಇವನ್ನ. ಇವನು ಹೊಸಿ ಎಲ್ಲ ಗನಂದಾರಿ ಇವನು. ಥೂ.
ಏಯ್, ಬಾಯಿ ಮುಚ್ಕೊ ಹೋಗು, ಹೋದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ ನಿನಗೆ.
ಓದಿತೀಯೇ ಅದಕ್ಕೆಲ್ಲ ಹೋಯ್ತದಳು.
ಓದಿ ಬಾಯ್. ನಿಖಿತನ್ ಕುಟ್ ಫೋನಲ್ಲಿ ಮಾತಾಡ್ತಾಳೆ ಕಣವ, ನಿಖಿತನ್ ಕುಟ್ ಫೋನಲ್ಲಿ ಮಾತಾಡ್ತಾಳೆ ನೋಡಿ ಎಷ್ಟು ಮಟ್ಟಿಗೆ ದಾಕ್ಸತ್ತಿದ್ದದು ಅಂತ.
ಓಹೋ, ಓಹೋ, ಪರವಾಗಿಲ್ವಲ್ಲ, ಅದಕ್ಕೆ ಬತ್ತಿದ್ಲೇನು ಹೊಲ್ತಕ್ಕೆ ಅದು ಇದು ಅಂತ ನ್ಯಾಯ ತಕೊಂಡು ಏನು ಕೆಲಸ ಮಾಡಕ್ ಬರೋಳಂಗೆ? ಅಲ್ಲ, ಮನೇಲಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಇರ್ದಾನೆ ಬಿಟ್ಟು ಇಲ್ಲಿ ಬಂದು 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 ಫೋನ್ ಮಾತಾಡಕ್ ಬರಲ್ಲ ಮಗಳು ಕೊಟ್ಟೆ. ಗನಂದಾರಿ ಕೆಲಸ ಮಾಡ್ಟೋಗಳ ಮಗಳು ಒಳ್ಳೆ ಕಿರೀಟ ಕೊಟ್ಟೋಗಳೆ ಊನ್ಗೆ ಅಪ್ಪನ್ಗೆ ಅಜ್ಜಿ ತಾತನ್ಗೆ ಎಲ್ಲರಿಗೂ ಒಂದು ಒಳ್ಳೆ ಬಹುಮಾನ ಕೊಟ್ಟೋಗಳಲ್ಲ. ಅದಕ್ಕೆ ಬಂದಿದ್ಲ ಅವ್ಳು ಕೊಟ್ಟು ಮಾತಾಡಕ್ ಬೇರೆ. ಯಾವ ಬುದ್ಧಿ ಕಲ್ತಾಳ ನೋಡಪ್ಪ, ಯಾವ ಬುದ್ಧಿ ಕಲ್ತಾಳೆ ಅಂತ ಮನೆ ಹೇಳಿ. ಈ ಮನೆ ಹೇಳಿ ನ್ಯಾಯವಾಗಿದ್ದಿದ್ರೆ ಅವಳು ಏನು ಆಯ್ತಿತ್ತಿಲ್ಲ ಮಗ. ಈ ಇವಳಿಂದನೇ ಅವಳು ಹದ್ಗೆಟ್ಟೋಗಿದ್ದು ಕತ್ ಮಾಡು ಬಂಗವ. ಇವಳು ಸರಿಯಾಗಿ ಒಳ್ಳೆ ಬುದ್ಧಿ ಹೇಳ್ಕೊಂಡು ಒಳ್ಳೆ ರೀತಿ ಹೇಳ್ಕೊಂಡು ಹೋಗಿದ್ರೆ ಯಾವತ್ತೂ ಹದ್ಗೆಟ್ಟೋಯ್ತಿತ್ತಿಲ್ಲ ಕತೆ. ಅಲ್ಲ ನೋಡು ಯಾವ ಥರ ಕಲ್ತಾಳೆ ಅಂದ್ಬಿಟ್ಟು, ಯಾವ ಥರ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ನೋಡ್ದಪ್ಪ. ಎಲ್ಲರೂ ಹಿಂಗೆಲ್ಲ ಮಾನ ಮರೋದಿ ಕಲ್ಬಿಟ್ಟು ಹೋದ್ಲು. ಅವಳು ಕುಟ್ಟಿ ಏನು ಮಾತಾಡ್ಬೇಕು ಅನ್ಕೊಂಡು ಇರ್ನಾರ್ದರಿ ಫೋನ್ ಮಾಡ್ಕೊಂಡು ಮಾತಾಡ್ತಿದ್ದಾಳ ನೋಡು, ಫೋನ್ ಮಾಡ್ಕೊಂಡು. ನನಗೆ ಗೊತ್ತಿತ್ತು ಕಣ, ನನಗೆ ಹೇಳಿ ನಾನು, ನನಗೆ ಮೊದಲೇ ಅನುಮಾನ ಆಯಿತು. ಯಾಕೋ ಯಾವಾಗಲೂ ಇಲ್ದೌದು ಹೊಲ್ತಕ್ಕಿಂಗ್ ಹೋಯ್ತಾವಳೆ ಅಂದಾಗಲೇ ಏನೋ ಅದೇ ಏನೋ ನಡೀತದೆ ಅನ್ನೋದು ಗೊತ್ತಿತ್ತು. ಈ ಬುದ್ಧಿ ಕಲ್ತಾವಳೆ ಅಂತ ನಂಗೆ ಗೊತ್ತಿತ್ತಿಲ್ಲ ನನಗೆ.
ಅಲ್ಲಕನವ, ಇವಳಿಗೆ ನಾವು ಬಂದಿರೋದು ರೋಗ, ಅವಳಿಂದ ನಮ್ಮ ಮಾನ ಮರೋದಿಲ್ಲ ಹೋಗದೆ. ಇನ್ನೂ ಅವಳನ್ನ ಮಗಳು ಅಂತ ಇವಳು ಮಕ ನೋಡ್ಬೇಕಾ? ಮಕ ನೋಡ್ಬೇಕವ?
ನೋಡ್ಬೇಡ್ದಪ್ಪ ಇವಳು, ನೋಡ್ಬೇಕು ಮಕ್ಕ ಬೇರೆ ಅವಳ್ದ ಮಕ ನೋಡ್ದಾರ ಅದ ನೋಡ್ಬೇಕು ನೋಡ್ಬೇಕು. ಹೇಗಿತ್ತಾಗ ಬೆಂಕಿ ಥೂ, ಅದೇನು ಬುದ್ಧಿ ಕಲ್ತಿದವ ಕಣ, ಅದೇನು ಬುದ್ಧಿ ಕಲ್ತಿದವ. ಏ ಹೋಲ, ಹೋದ್ರು ಹೋಯ್ತಾಳಂತೆ. ಇನ್ನು ಸೇರ್ಸ್ಬಿಡಕಲ್ಲ ಮನೆ ಒಳಗೆ ಅವಳನ್ನ. ಅದೆಲ್ಲಿ ಹೋದಳು ಹೋಗ್ಲಿ, ಅದೆಲ್ಲಿದ್ದಳು ಇರಲಿ, ಸೇರ್ಸ್ಬೇಡ. ಇವಳು ಉದ್ದಿನ ಉದ್ದಿಕ್ಕೂ ಉದ್ದಿನ ಉದ್ದಿಕ್ಕೂ ಬರೀ ಇದು ಯಾಕೆ ಮಾಡ್ಕೊಂಡ್ ಬಂದ್ಲು, ನಮ್ಮ ಮನೇನೆ ಹಾಳು ಮಾಡ್ತಾ ಕೂತಾಳೆ. ಇನ್ನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಬೇಡ ಅವಳನ್ನ.
ಮುಖ ಸುಮ್ಕಿರವ. ಅವಳು ಬೇರೆ ಇನ್ನು ಮನೆ ಒಳಗೆ ಕೂಡ ನಾನು ಅವಳನ್ನ ಯಾವುದೇ ಕಾರಣಕ್ಕೂ ಇಲ್ಲ. ಆ ಬಡ್ಡಿಯ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಕೂಡಕ್ಕಿಲ್ಲ ನೀನು. ದರದ್ರ ಬಡ್ಡಿಯನ್ನ ಕಂಡಂಗೆ ಮನೆ ಹಾಳು ಮಾಡ್ತಾಳೆ ಕಂಡಂಗೆ. ಆ ಹೆಣ್ಣು ಹೆಂಗೋ ಯಾವ ಬುದ್ಧಿ ಕಲ್ತ್ಕೊಳ್ಳೋದು ಹೆಚ್ಚಿಸಿ ಹೆಚ್ಚಿಸಿ ಅದ ಹೆಣ್ಣನ್ನ ದಾರಿ ತಪ್ಪಿಸ್ತಾಳೆ ಇವಳೇ. ಇವಳು ಇವಳೆ ಸಾಮಾನ್ಯ ತೊಳಲ್ಲ ಇವಳು.
ಹೋದ್ರು ಹೋಗ್ಲಿ, ಹಾಕು, ಹೋದ್ರು ಹೋಗ್ಲಿ. ಇನ್ನು ಫೋನು ಮಾಡ್ಬೇಡ ನೀನು, ಹಂಗೆ ನೀನು ಬಿಗಿಯಾಗಿರ್ಬೇಕು. ಫೋನು ಮಾಡ್ಬೇಡ, ಕರೆನೂ ಬೇಡ. ಅದು ಯಾವಾಗ ಬಂದಳು ಬರ್ಲಿ, ಸುಮ್ಕಿರು ನೀನು.
ನಾನೇ ಫೋನ್ ಮಾಡನೆ, ನಾನೇ ಮನೆಯಿಂದ ಕೊಡ್ಸ್ಬಿಟ್ಟು ಅವಳು ಬೇರೆ ಫೋನ್ ಬೇರೆ ಮಾಡಕ್ಕೆ ಹೋಗೋಣ. ಹೋದ್ರು ಹೋಯ್ತಾಳೆ, ಹೋಗಿ ಆಳ್ಬಿದ್ದಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.